ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಅಪೂರ್ವದ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ವಿ. ಆಲ್ರೆಡಿ ಇವ್ರ ಬಗ್ಗೆ ಮೂರು ವಿಡಿಯೋ ಮಾಡಿ ಸಾವಿರಾರು ಜನ ನೋಡಿದ್ದಾರೆ. ಮೂರು ವರ್ಷದಲ್ಲಿ ಮೂವತ್ತು ವರ್ಷ ಸಾಧನೆ ಮಾಡಿರುವ ಸಂಧ್ಯಾ ಕೃಷ್ಣ ಫಾರ್ಮ್ನ ಶ್ರೀ ರಾಧಾಕೃಷ್ಣ ಅವರನ್ನು ಪರಿಚಯ ಮಾಡಿಕೊಟ್ಟಿದ್ದೀವಿ. ಇವತ್ತು ವಿಶೇಷವಾಗಿ ಬಾಲ್ಯ ಕೃಷಿ ಬೆಳಗು ಪ್ರೋಗ್ರಾಮ್ನ ನಾವು ಇವ್ರ ಜಮೀನಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಸೀರಿಯಸ್ ಆಗಿ ಇವ್ರ ಬಗ್ಗೆ ನಾವು ಒಂದು ದಾಖಲು ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ತೋಟಕ್ಕೆ ಬಂದಿದ್ದೀವಿ. ಮತ್ತು ಇವ್ರದ್ದು ಬಾಲ್ಯ, ಮುಂದೆ ಅವರು ವಿವಿಧ ಸ್ಟೇಟ್ಗಳಲ್ಲಿ ಕೆಲಸ ಮಾಡಿದ್ರು, ಮತ್ತು ಇವತ್ತು ಹೆಂಗೆ ಇದು ಅದ್ಭುತವಾದ ತೋಟ ಕಟ್ಟಿದ್ರು, ಅವ್ರ ತಾಯಿ ಬಗ್ಗೆ, ತಂದೆ ಬಗ್ಗೆ, ತನ್ನ ಹಿನ್ನೆಲೆ ಬಗ್ಗೆನೇ ಹೇಳ್ತಾರೆ. ಅದನ್ನು ನಾವು ನಿಮಗೋಸ್ಕರ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ನಮಸ್ತೆ ಸರ್. ನಮಸ್ತೆ ರಾಧಾಕೃಷ್ಣ ಸರ್.
ನಮಸ್ಕಾರ ನಮಸ್ಕಾರ
ನಿಮ್ಮ ಹಿನ್ನೆಲೆ, ನಿಮ್ಮ ಊರು ಯಾವುದು, ನೀವು ಎಲ್ಲೆಲ್ಲಿ ಓದಿದ್ರಿ, ಎಲ್ಲೆಲ್ಲಿ ಕೆಲಸ ಮಾಡಿದ್ರಿ, ಮತ್ತು ನಿಮ್ಮ ತಂದೆ ತಾಯಿ ಇವ್ರದ್ದೆಲ್ಲನೂ ಒಂಚೂರು ವಿವರವಾಗಿ ತಿಳಿಸ್ಕೊಡಿ ಸರ್.
ಸರ್. ನಮಸ್ಕಾರ. ನಾವು ಹುಟ್ಟಿರೋದು ಬೆಳೆದಿರೋದೆಲ್ಲ ದಾವಣಗೆರೆ ಹತ್ರ ಸರ್. ಹುಟ್ಟಿರೋದಂತೂ ಆಂಧ್ರ ಪ್ರದೇಶದಲ್ಲಿ, ಬೆಳೆದಿರೋದೆಲ್ಲ ಇದು ನಮ್ಮ ತಂದೆಯವರ ಊರ ಹೆಸರು ಬಂದು ಅಡ್ಡಾಡ ಅಂತೇಳಿ, ಗುಡಿವಾಡ ತಾಲೂಕಾ, ಕೃಷ್ಣಾ ಜಿಲ್ಲಾ, ಅಡ್ಡಾಡ.
ನಿಮ್ಮ ಊರ ಹೆಸರು ಸರ್? ನಿಮ್ಮ ಊರ ಹೆಸರು? ಓಕೆ. ಹಾಂ, ಅಡ್ಡಾಳ. ಓಕೆ.
ಅದೇ ನಮ್ಮ ತಾಯಿಯವರ ಹೆಸರು ಅಡ್ಡಾಡ ಪಕ್ಕದಲ್ಲಿ ಮೂರು ಕಿಲೋಮೀಟ್ರು ಪೆದಮದ್ದಾಲಿ ಅಂತ.
ಹಾಂ ಹಾಂ, ತಾಯಿಯವ್ರ ಊರ ಹೆಸರು ಪೆದ್ಮ ಪೆದ್ಮದಾಲಿ.
ಹಾಂ, ಪೆದಮದ್ದಾಲಿ ಅಂತ ಹೇಳಿ.
ಓಕೆ
ಅವರು ನಮ್ಮ ತಾಯಿಯವರು ಅಣ್ಣ ತಮ್ಮರು ಅವರೆಲ್ಲ ಕಮ್ಯುನಿಸ್ಟ್ ನಾಯಕರು ಇದ್ದರು ಅವಾಗ.
ಓಕೆ. ಹಾಗಂದ್ರೆ ಒಂದು ಒಂದು ನೂರು ವರ್ಷದಿಂದ ಅನ್ಕೋಬೋದು, ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ.
ಹಾಂ, ನೂರು ವರ್ಷದ ಹಿಂದೆ ಸರ್. ಹಾಂ, ಸ್ವತಂತ್ರ ಬರ ಸ್ವತಂತ್ರ ಬರೋಕೆ ಮುಂಚೆನೂ ಅದರಲ್ಲೇ ಇದ್ದರು, ಸ್ವತಂತ್ರ ಬಂದ ಮೇಲೇನೂ ಅದರಲ್ಲೇ ಇದ್ದರು.
ಓಕೆ
ಅವರು ನಮ್ಮ ಬಾಲ್ಯದಲ್ಲಿ ಅವರು ನೋಡ್ತಾ ಇದ್ವಿ ನಾವು.
ಓಕೆ. ಹಾಂ
ನಮ್ಮ ತಾಯಿಯವರು, ನಮ್ಮ ತಂದೆಯವರು, ನಾವು ಸ್ವಲ್ಪ ಏಳೆಂಟು ವರ್ಷ ಬರೋ ಸರಿಗೆ ಅವರು ಇರೋ ಆಸ್ತಿನೆಲ್ಲ ಅಂದರೆ ಕಳ್ಕೊಂಬಿಟ್ಟು, ಅಂದರೆ ಯಾವ ರೀತಿ ಕಳ್ಕೊಂಡ್ರು ಅಂದರೆ ಇಲ್ಲಿಂದ ತೆಗೆದು ಬೇರೆ ಊರಲ್ಲಿ ಜಮೀನು ತೆಗೆದು ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ, ಇಲ್ಲ ಇವರು ವ್ಯವಸಾಯ ಮಾಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿ ಆ ರೀತಿ ಒಂದು ಸ್ವಲ್ಪ ಭೂಮಿಯೆಲ್ಲ ಕಳ್ಕೊಂಬಿಟ್ಟಿದ್ದಾರೆ.
ಹಾಂ. ಓಕೆ ಓಕೆ
ಅದಾದಮೇಲೆ ನಮ್ಮ ನಾವು ಬರೋ ಸರಿಗೆ ಅವರು ಒಂದು ಟ್ಯಾಕ್ಟ್ರು ಓಡಿಸ್ತಾ ಇದ್ದರು.
ಓಕೆ.
ನಮ್ಮ ನಮ್ಮ ತಿಳುವಳಿಕೆ ಬರೋ ಸರಿಗೆ ಟ್ಯಾಕ್ಟ್ರು ಓಡಿಸಿ ತಂದು ಕೊಡ್ತಾಯಿದ್ರು.
ಬುದ್ಧಿ ನೀವು ಬುದ್ಧಿ ಬರೋದಕ್ಕೆ ಹೆಚ್ಚು ಕಡಿಮೆ ಹಂಗೆ ಅಷ್ಟೊಂದು ಆಸ್ತಿ ಎಲ್ಲನೂ ಕಳ್ಕೊಂಡು ಟ್ಯಾಕ್ಟ್ರ್ ಓಡ್ಸಂಗೆ ಆಗಿದ್ರು. ಓಕೆ.
ನಮ್ಮ ತಾಯಿಯವರು ಚಿಕ್ಕ ವಯಸ್ಸಿನಿಂದ ಅವರು ತವರು ಮನೆಯಲ್ಲಿ ಹೆಂಗೆ ಇಷ್ಟದಿಂದ ಬೆಳೆದು ಬಂದಿದ್ದಾರೋ, ಅವರು ಬಂದು ಮಿಷನ್ ಹೊಡೆದು,
ಅವಾಗ ಹಾಂ, ನಿಮ್ಮ ತಾಯಿ ಒಂದು ಒಂದು ಒಳ್ಳೆ ಉತ್ತಮ ಕುಟುಂಬದಿಂದ ಬಂದವರು,
ಉತ್ತಮ ಕುಟುಂಬ ಅಂದರೆ ಸರ್ ದೊಡ್ಡ ಕುಟುಂಬದಿಂದ ಬಂದವರು.
ದೊಡ್ಡ ಕುಟುಂಬದಿಂದ ಬಂದವರು.
ಏನು ನಮ್ಮ ತಂದೆಯವ್ರದ್ದು ದೊಡ್ಡ ಕುಟುಂಬನೇ, ಆದರೆ ತಾಯಿಯವರು ಬಂದಿರೋ ಕುಟುಂಬದಲ್ಲಿ ಹಂಗೆ ಬಂದಿದ್ರೇನೋ ಅವರು ಒಂದು ಮಿಷನ್ ಹೊಡೆದು,
ಒಂದು ಹೊಲಿಗೆ ಮಿಷಿನು, ಹೊಲ್ ಮಿಷಿನ್ ಅಂದರೆ ಹೊಲಿಗೆ ಮಿಷಿನಾ?
ಹೊಲಿಗೆ ಮಿಷನ್ ಹೊಡೆದು, ಅವತ್ತು ಏನು ಸರ್ ಒಂದು ಜಾಕೆಟ್ ಹೊಡೆದ್ರೆ ಐವತ್ತು ಪೈಸಾ ಅರವತ್ತು ಪೈಸಾ ಬರೋದು.
ಹೊಲಿಗೆ, ಹಾಂ. ಓಕೆ.
ಆ ಟೈಮಲ್ಲಿ ಅವರು ನಮ್ಮನ್ನೆಲ್ಲ ಸಾಕಿದ್ದಾರೆ ಸರ್. ಎಂಟು ಜನ ಮಕ್ಕಳನ್ನ.
ನೀವು ಎಷ್ಟು ಒಟ್ಟು ಎಷ್ಟು ಜನ ಮಕ್ಕಳು ಸರ್ ನೀವು?
ನಾವು ಎಂಟು ಜನ ಇದ್ದೀವಿ ಸರ್, ಅಣ್ಣ ತಮ್ಮ ನಾಲ್ಕು ಜನ.
ಗಂಡು ಮಕ್ಳು ಎಷ್ಟು, ಹೆಣ್ಮಕ್ಳು ಎಷ್ಟು?
ಅದೇ ನಾಲ್ಕು ಜನ ನಾವು ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು ನಮ್ಮ ತಾಯಿ ತಂದೆಗೆ.
ಓಕೆ. ನಿಮ್ಮ ತಾಯಿಗೆ ಹಾಂ, ಆ ಒಂದು ಬಡತನದಲ್ಲಿ ನಿಮ್ಮ ತಾಯಿಯವರು ಮನೆ ಒಂದು ನಿರ್ವಹಣೆಗೋಸ್ಕರ ನಿಮ್ಮ ತಂದೆಯವರು ಟ್ಯಾಕ್ಟ್ರ್ ಓಡಿಸ್ತಾರೆ, ಇವ್ರು ಮನೇಲೇ ಇವರು ಟೈಲರಿಂಗ್ ಮಿಷಿನ್ ತುಣಿದು ನಿಮ್ಮನ್ನೆಲ್ಲ ಸಾಕಿಸಿದ್ರು ಸಾಕಿದ್ರು ಸರ್.
ಹೌದು ಹೌದು, ಸಾಕಿದರು ಸರ್.
ಹಾಂ.
ಎಷ್ಟೋ ಕಷ್ಟ ಬಿದ್ದು ಇದು ಮಾಡಿದ್ದಾರೆ.
Okay sir.
ಈಗ ಅದಾದಮೇಲೆ ನಮ್ಮ ನಾವು ಮಾಡ್ತಾನೆ ದೊಡ್ಡವ್ರು ಮದುವೆ ಮಾಡಿದರು, ದೊಡ್ಡ ಅಕ್ಕನವ್ರು ಮದುವೆ ಮಾಡಿದರು, ಆಮೇಲೆ ಎರಡನೇ ಅಕ್ಕನವ್ರು ಮದುವೆ ಮಾಡಿದರು. ಆ ಮದುವೆ ಮಾಡಿದಾಗಲೇ ಎರಡನೇ ಅಕ್ಕನವ್ರು ದಾವಣಗೆರೆ ಹತ್ರ ಆದಾಪುರಂ ಕ್ಯಾಂಪ್ ಅಂತ ಅಲ್ಲಿ ಕೊಟ್ಟಿದ್ದರು.
ಓಕೆ ಓಕೆ ಹಾಂ
ಆ ಟೈಮಲ್ಲಿ ಅಲ್ಲಿಗೆ ಇವರು ಶಿಫ್ಟ್ ಆಗಿಬಿಟ್ಟಿದ್ರು.
ಹಾಂ ಅಂದರೆ ಇಲ್ಲಿ ನಿಮ್ಮ ಅವ್ರ ಅಕ್ಕ ಅವ್ರು ಕೊಟ್ಟಿರಲ್ಲ, ಅಲ್ಲಿಗೆ ಶಿಫ್ಟ್ ಆದರು.
ಹಾಂ, ಅಲ್ಲಿ ಶಿಫ್ಟ್ ಆದರು. ಅಲ್ಲಿರೋದೆಲ್ಲ ಮಾರ್ಕೊಂಡು ಇಲ್ಲಿ ಬಂದು ಇಲ್ಲೇನೋ ತಗೊಂಡು ಇಲ್ಲಿ ಬಂದಿದ್ದರು.
ಓಕೆ ಓಕೆ
ಅದಾದಮೇಲೆ ಹಂಗೆ ಅಕ್ಕಪಕ್ಕ ಇನ್ನೊಂದು ಸ್ವಲ್ಪ ಜಮೀನುಗಳು ಮಾಡ್ಕೊಂತ ಅಲ್ಲಿಗೆ ಬಂದಿದ್ರು ಅವರು. ಅಷ್ಟೊಂದು ಇದರಲ್ಲಿನೂ ಸರ್ ನಮ್ಮ ತಾಯಿಯವರು ಮೊದಲಿಂದಾನು ಹೇಳ್ತಾ ಇರೋರು, ಒಬ್ಬರದ್ದು ಐದು ಪೈಸೆ ಮುಟ್ಟಬಾರ್ದು ಅಂತ.
ಓಕೆ
ನಾವು ಹಂಗೆ ತಗೊಂಡಿದ್ರೆ ಅದು ನಾವು ಅವ್ರಿಗೆ ಋಣಗ್ರಸ್ತರಾಗಿರ್ತೀವಿ ಅಂತ ಹೇಳೋರು ಅವರು. ಭಗವದ್ಗೀತಾ ಹಂಗೆ ಹೇಳ್ಬಿಡೋರು ಸರ್. ಅಷ್ಟೊಂದು ಚೆನ್ನಾಗಿ ಪ್ರತಿಯೊಂದು ಶ್ಲೋಕನೂ ಹೇಳ್ಬಿಟ್ಟು ಅದಕ್ಕೆ ಅರ್ಥ ಹೇಳೋರು.
ಓಕೆ. ಅಂದರೆ ನಿಮ್ಮ ತಾಯಿಯವ್ರ ಬಗ್ಗೆ ಹೇಳ್ತಾ ಇದ್ದರೆ ಆಗಲೇ ಎಂಟನೇ ಕ್ಲಾಸು, ನಿಮ್ಮ ತಾಯಿಯವ್ರ ಅಕ್ಕ ನಿಮ್ಮ ದೊಡ್ಡಮ್ಮನ ಹತ್ತನೇ ಕ್ಲಾಸು, ಅಂದರೆ ಒಂದು ಎಂಬತ್ತು ವರ್ಷದ ಹಿಂದೆನೇ ನಿಮ್ಮ ತಾಯಿಯವರು ಎಂಟನೇ ಕ್ಲಾಸ್ ಓದಿದ್ರು ಮತ್ತು ನಿಮ್ಮ ದೊಡ್ಡಮ್ಮವರು ಹತ್ತನೇ ಕ್ಲಾಸ್ ಓದಿದ್ರು.
ಹೌದು ಸರ್, ಹತ್ತನೇ ಕ್ಲಾಸ್ ಓದಿದ್ರು ಸರ್ ಆ ಕಾಲಕ್ಕೆ.
ಅಂದರೆ ಒಂದು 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 ವಿದ್ಯಾವಂತ ಕುಟುಂಬ, ವಿದ್ಯಾವಂತನೇ ಮಾಡಿದರು.
ಹೌದು ಸರ್, ಹೌದು.
ಮತ್ತು ಈಗ ಹೇಳ್ತಾ ಇರಲಿ ಭಗವದ್ಗೀತೆನ ಶ್ಲೋಕನ ಹೇಳಿ ಎಲ್ಲರೂ ಸುಮ್ಮನೆ ಕೇಳ್ತಿದ್ದವ್ರಿಗೆ ಅರ್ಥ ಹೇಳ್ತಾ ಇದ್ರು ಅಂತ.
ಅರ್ಥ ಹೇಳ್ತಾ ಇದ್ರು ಸರ್.
ಹಾಂ
ಅಷ್ಟು ಭಜನೆ ಮಾಡ್ತಾ ಇದ್ರು ಅವರೆಲ್ಲ.
ಓಕೆ.
ಆ ಟೈಮಲ್ಲಿ ಈ ಇವ್ರದ್ದೊಂದು ಬ್ಯಾಚಿ ಇತ್ತು ಸರ್, ಮಹಿಳಾ ಮಂಡಳ. ಇವರೆಲ್ಲ ಭಜನೆ ಮಾಡ್ತಾ ಇರೋರು, ಈ ಸೋಷಲ್ ವರ್ಕ್ಸ್ ಎಲ್ಲ ಮಾಡ್ತಾ ಇರೋರು, ಎಲ್ಲರಿಗೆ ಅನುಕೂಲ ಆಗಂಥವು.
ವರ್ಕು.
ಈ ಮಿಷನ್ ಕಳ್ಸೋಕ್ಕಾಗಿ ಇವರೊಂದು ಗ್ರೂಪ್ ಮಾಡಿದ್ದಾರೆ ಸರ್.
ಓ ನಿಮ್ಮ ತಾಯಿಯವ್ರು ಕಲ್ತು ತನ್ನ ಮನೆ ನಿರ್ವಹಣೆ ಮಾಡಿ ಬಿಡುವಿನ ಟೈಮಲ್ಲಿ ಬೇರೆಯವರು ಕಲೀರಿ ಅಂತ ಹೇಳ್ಕೊಟ್ಟಿದ್ದಾರೆ.
ಎಷ್ಟೋ ಜನ ಮಿಷನ್ ಕಳಿಸ್ಕೊಟ್ಟಿದ್ದಾರೆ ಅವರು, ಹೊಲಿಯೋ ಮಿಷನ್. ಹಾಂ ಹಾಂ ಹೇಳ್ಕೊಟ್ಟು ಅವರೇ ಹತ್ರ ಕುಂತ್ ನಿಂತ್ಕೊಂಡು ಕಟ್ಟಿಂಗ್ ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕು ಅಂತ ಹೇಳೋರು.
ಹಾಂ
ಆ ಥರ ಮಾಡಿದವರು ಈಗ ಅಲ್ಲಿಂದ ದಾವಣಗೆರೆಗೆ ಶಿಫ್ಟ್ ಆದರು.
ಓಕೆ.
ದಾವಣಗೆರೆಗೆ ಶಿಫ್ಟ್ ಆದಮೇಲೆ ಫಸ್ಟ್ ಬೆಳೆ ಚೆನ್ನಾಗಿ ಬಂದಿದೆ ಸರ್. ಆಮೇಲೆ ಅವ್ರು ವ್ಯವಸಾಯ ಮಾಡ್ತಾಯಿದ್ರು. ಒಂದು ವರ್ಷ ಆದಮೇಲೆ ನಾನು ಇಲ್ಲಿಗೆ ನಮ್ಮ ಥರ ಆಗಿತ್ತು, ನಾನು ಅಲ್ಲಿಗೆ ವ್ಯವಸಾಯಕ್ಕೆ ಬಂದಿದ್ದೀನಿ ಸರ್. ವ್ಯವಸಾಯಕ್ಕೆ ಬಂದಾಗ ಮೊದಲ ಬೆಳೆ ಚೆನ್ನಾಗಿ ಬಂದಿತ್ತು, ಎರಡನೇ ಬೆಳೆ ಇಂದ ಒಂದು ಸ್ವಲ್ಪ ತುಂಬ ಲಾಸ್ ಆಗಿಬಿಟ್ಟಿದ್ವಿ ನಾವು ಭತ್ತ ಬೆಳೆ.
ಭತ್ತ ಭತ್ತ ಬೆಳೆ. ಓಕೆ
ಆ ಲಾಸ್ ಆಗಿದ್ಮೇಲೆ ಎಷ್ಟೋ ಈಗ ಸರ್ ನೀವು ನಂಬಲ್ಲ, ಅವ್ರ ಅಣ್ಣ ತಮ್ಮರು ಅಂದರೆ ಚಿಕ್ಕಪ್ಪ ಮಕ್ಕಳು ಐದಾರು ಜನ ಇದ್ದಾರಲ್ಲಿ.
ಓಕೆ.
ಯಾರ ಮನೆಗೂ ಹೋಗಿ ಒಂದು ಸೇರು ಅಕ್ಕಿ ಕೇಳೋರಲ್ಲ ಸರ್ ಅವರು.
ಹಾಂ, ಅಷ್ಟು ಸ್ವಾಭಿಮಾನ.
ಅಷ್ಟೆಷ್ಟೋ ಕಷ್ಟ ಇದ್ರೇನು ನಾವು ಕೆಲಸ ಮಾಡಿದ್ರಲ್ಲೇ ಇರೋದ್ರ ಖಾರ ಹಾಕೊಂಡು ಊಟ ಮಾಡಿದ್ವಿ ಬಿಟ್ಟರೆ ನಾವು ಯಾವತ್ತೂ ಅವ್ರ ಮನೆಗೆ ಹೋಗಿ ಅದು ಬೇಕು ಇದು ಬೇಕು ಅಂತ ಕೇಳಿರಲಿಲ್ಲ.
ಹಾಂ, ಖಾರ ಅಂದರೆ ಸರ್ ಈಗ ಅನ್ನಕ್ಕೆ ಅದೇ ಖಾರ ಪುಡಿಯಾಗಿ ಕಲ್ಸ್ಕೊಂಡು ಊಟ ಮಾಡಿರೋದು.
ಅಷ್ಟೊಂದು ಇದರಲ್ಲಿ ಬೆಳೆದು ಬಂದಿದ್ವಿ, ಕಲ್ಸ್ಕೊಂಡು ಊಟ ಮಾಡಿದ್ವಿ ಸರ್.
ಈ ಸಾಂಬಾರು ಕೇಳೋಕೆ ಹೋಗಿಲ್ಲ ಅಂದರೆ ಅಷ್ಟೊಂದು ಇದ್ದು. ಹಾಂ, ಎಂಟು ಜನ ತುಂಬೋದು ಕುಟುಂಬ.
ಅಷ್ಟು
ಹಾಂ
ಇಲ್ಲ ಸರ್, ಎಂಟು ಜನ ಅಂದರೆ ಆವಾಗಕ್ಕೆ ನಮ್ಮ ದೊಡ್ಡಣ್ಣ ಏರ್ಫೋರ್ಸಲ್ಲಿದ್ದರು.
ಓಕೆ. ಹಾಂ,
ನಾವು ನಾಲ್ಕೈದು ಜನ ಇರ್ತಾಯಿದ್ವಿ ಇಲ್ಲಿ.
ನೀವೆಲ್ಲ ಒಂದು ಒಂದು ಹನ್ನೆರಡು ಹದಿನಾಲ್ಕು ಹದಿನೈದು ವರ್ಷದ ವಯಸ್ಸು ಹಂಗಾರೆ.
ಇಬ್ಬರಿಗೆ ಮದುವೆ ಆಗೋಯ್ತು.
ಹಾಂ ಹಾಂ, ಹದಿಮೂರು ವರ್ಷ.
ಹಾಂ, ನನಗೆ ಆವಾಗ ಹದಿಮೂರು ವರ್ಷ ವಯಸ್ಸು ಸರ್ ನಾನು ವ್ಯವಸಾಯಕ್ಕೆ ಬಂದಾಗ.
ಓಕೆ. ಹಾಂ
ನಮ್ಮ ತಂದೆ ತೀರ್ಕೊಂಡ ಸರಿಗೆ ನನಗೆ ಹದಿನೆಂಟು ವರ್ಷ ಸರ್.
ಹಾಂ, ಆಗಲಿ ಸರ್. ಈಗ ನಿಮ್ಮ ತಾಯಿ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಬೇಕು ಅನಿಸ್ತಾ ಇದೆ. ಅವರು ಅಷ್ಟೊಂದು ಸ್ವಾಭಿಮಾನದ ಗುಣ, ಮನೆಗೋಸ್ಕರ ಒಂದು ಟೈಲರಿಂಗ್ ಇದು ಮಾಡ್ತಾಯಿದ್ರು.
ಸರ್ ಇನ್ನೊಂದು ಏನಂದರೆ ಅವರು ಊರಲ್ಲಿ ಯಾರೇ ಮದುವೆ ಆಗಲಿ ಸರ್, ಇವರೇ ನಿಂತ್ಕೊಂಡು ಎಲ್ಲ ಅಡುಗೆ ಮಾಡೋರು.
ಹಾಂ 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 ಇವು ಇವರೇ ಎಲ್ಲನೂ ಪ್ರತಿಯೊಂದು.
ಹಾಂ, ಅಡಿ ನಿಂತ್ಕೊಂಡು ಅಡುಗೆ ಮಾಡಿಕೊಡೋರು, ಬಳಸೋದಾಗಲಿ ಎಲ್ಲ ಕಂಪ್ಲೀಟ್ ಆಗೋದಂಗೆ ಅವರೇ ಇರೋರು.
ಹಾಂ, ಅದೇ ನೀವು ಹೇಳ್ತಾ ಇದ್ರೆ ಕೋಟಮ್ಮ ಅಂತ.
ಹಾಂ ಸರ್, ಅದು ಹೆಂಗಿರೋದಂದರೆ ಸರ್, ಅವ್ರ ಹೆಸರು ಕೋಟೇಶ್ವರಮ್ಮ ಅಂತ, ಎಲ್ಲ ಕೋಟಮ್ಮ ಅಂತಲೇ ಕರೆಯೋರು.
ಈ ಒಂದು ಮಗುವನ್ನು ಕೂಡ ಅಷ್ಟೇ. ಹಾಂ, ಸರಿ ಸರ್. ಹಾಂ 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 ಅಷ್ಟು ಪ್ರೀತಿಯಿಂದ.
ಕೋಟಕ್ಕ.
ಹಾಂ ಹಾಂ ಕೋಟಕ್ಕನೇ.
ಹಾಂ, ಎಲ್ಲ ಕೋಟಕ್ಕನೇ, ಚಿಕ್ಕವ್ರಿಗೆ ಕೋಟಕ್ಕನೇ, ದೊಡ್ಡವ್ರಿಗೆ ಕೋಟಕ್ಕನೇ.
ಹಾಂ
ಈ ಏಳು ವರ್ಷದ ಹುಡುಗಿಗೂ ಕೋಟಕ್ಕನೇ, ಎಂಬತ್ತು ವರ್ಷದ ವಯಸ್ಸವ್ರಿಗೂ ಕೋಟಕ್ಕನೇ, ಪ್ರತಿಯೊಂದಕ್ಕೆ ಅವರೇ ಇರೋರು ಮುಂದೆ.
ಹಾಂ ಎಂಬತ್ತು ವರ್ಷ ಕೋಟಕ್ಕನೇ. ಏನೇ ಮನೇಲಿ ಆ ಊರು ಸುತ್ತಮುತ್ತ ಏನೇ ಮದುವೆ ಆಗಲಿ ಇವರೇ ಮುಂದಾಳತ್ವ ತಗೊಂಡು ಅಡುಗೆ ಮಾಡಿ.
ಹಾಂ, ಮುಂದಾಳಾಗಿ ಇವರೇ ಇರೋರು.
ಹಾಂ
ಇವ್ರನ್ನ ಕರ್ಕೊಂಡು ಹೋಗೋರು ಬಂದು.
ಹಾಂ ಇವ್ರು ಕರ್ಕೊಂಡು ಹೋಗೋರು.
ಹಾಂ, ಮುಂದೆ ಕರ್ಕೊಂಡೋಗಿ ಏನೋ ಎದುರು ಬರ್ಬೇಕಂದ್ರೆ ಅವ್ರನ್ನೇ ಕರ್ಕೊಂಡೋರು.
ಹಾಂ, ಈಗ ಗಂಡು ಹೆಣ್ಣು ಪ ಹಾಂ
ಯಾಕಂದರೆ ಇವರು ಮಕ್ಕಳಿರೋರು, ಇವರು ಎದುರು ಬಂದರೆ ಎಲ್ಲರಿಗೂ ಒಳ್ಳೇದಾಗ್ತತೆ, ಒಳ್ಳೆ ಮನಸ್ಸಿರೋರು ಅಂತ ಹೇಳಿ ಪ್ರತಿಯೊಬ್ಬರು ಬಂದು ಕರೆಯೋರು ಸರ್.
ಓಕೆ. ಅಂದರೆ ಗಂಡು ಹೆಣ್ಣುಗಳಿಗೆ ಫಸ್ಟು ಇವ್ರನ್ನೇ ಕರೆದು ಇವ್ರ ಮುಖಾಂತರ ಆಶೀರ್ವಾದ ಕೊಡಿಸ್ತಾಯಿದ್ರು.
ಹಾಂ, ಕೊಡ್ಸೋರು
ಒಂದು ಮುಂದಕ್ಕೆ ಇವ್ರ ಅವ್ರ ಜೀವನ ಚೆನ್ನಾಗಾಗುತ್ತೆ ಅಂತ ಅಷ್ಟೊಂದು.
ಆಗುತ್ತೆ ಸರ್.
ಅಂದರೆ ನಿಮ್ಮ ತಾಯಿಯವ್ರದ್ದು ಅಷ್ಟೊಂದು ಹೃದಯಪೂರ್ವಕವಾಗಿ ಎಲ್ಲರಿಗೂ ಹಾರೈಸ್ತಾಯಿದ್ರು.
ಸರ್, ಎಷ್ಟೋ ಜನಕ್ಕೆ ಈ ಭಜನೆ ಮಾಡೋದಾಗಲಿ, ಈ ಭಗವದ್ಗೀತೆ ಕೈಯಲ್ಲಿ ಬರೆದು ಕೊಡೋರು ಸರ್.
ಓ
ಈ ಎಲ್ಲ ಪೂಜೆಗಳು, ಈಗ ಗಣೇಶ ಹಬ್ಬ ಬಂದಿದೆ, ಅದರ ಪೂಜೆದ ವಿಧಾನ ಎಲ್ಲ ಕೈಯಲ್ಲಿ ಬರೆದು ಕೊಡೋರು. ಒಬ್ಬೊಬ್ಬರಿಗೆ ಲಕ್ಷ್ಮೀ ಪೂಜೆ, ಯಾರಿಗೇನು ಬೇಕಂದ್ರೇನು, ನಮ್ಮ ಕುಟುಂಬದಲ್ಲಿ ಯಾರಿಗೇನು ಬೇಕಂದ್ರೇನು ಅವರೇ ಬರೆದು ಕೊಡೋರು, ಕೈಯಲ್ಲಿ ಬರೆದು ಕೊಡೋರು.
ಓಕೆ. ಹ್ಞೂ ಹಾಂ ಅಷ್ಟೊಂದು.
ಇದಾದಮೇಲೆ ಇದು ಹಿಂಗೆ ಮಾಡಬೇಕು, ಇದು ಹಿಂಗೆ ಮಾಡಿ ಆಚರಣೆ ಹಿಂಗೆ ಮಾಡಬೇಕು, ಈ ಈ ಥರ ಮಾಡಿಕೊಡೋರು.
ಹಾಂ,
ನಾನು ಅಲ್ಲಿಗೂ ಆ ಕಾಲದಲ್ಲಿ ನಮ್ಮ ತಾಯಿಯವ್ರನ್ನ ರೇಗಿಸ್ತಾ ಇದ್ದೆ, ಅಯ್ಯೋ ಆ ದೇವರು ಅಷ್ಟೊಂದು ಇದ್ದಾನಂತ ಹೇಳ್ತಾ ಇದ್ದೀರಾ, ನಮಗೇನು ಈ ಕಷ್ಟಗಳೆಲ್ಲ ಹಿಂಗೆ ಇದ್ದಾವೆ ಅಂತ. ಆದರೆ ಸರ್ ಅದು
ಹಾಗೇನಂತೀರ ನಿಮ್ಮ ತಾಯಿಯವರು ಹಾಗೆ ನೀವು ಹಿಂಗೆ ಕೇಳಿದಾಗ?
ಇಲ್ಲ, ಅವರು ನಕ್ಕೋರು ಸರ್.
ಹಾಂ ಹಾಂ
ನಕ್ಬಿಟ್ಟು ಎರಡೇ ಮಾತು ಹೇಳೋರು, ನಂಬಿದವರಿಗೆ ಕಷ್ಟ ಬರೋದು ಅಂತ.
ಹಾಂ
ಇನ್ನೊಂದು ಏನು ಹೇಳೋರು ಅಂದರೆ, ಕಾಯಿರೋ ಮರಗೆ ಏಟು ಬೀಳೋದು,
ಹಾಂ ಚೆನ್ನಾಗಿ ಇದಾಗಿರೋದಕ್ಕೆ ಕರೆಕ್ಟು. ಹೌದು.
ಈ ಬರೇ ಮರಗೆ ಯಾರೂ ಹೊಡಿಯಲ್ಲ, ಕಾಯಿರೋ ಮರಗೆ ಏಟು ಬೀಳೋದು ಅಂತ ಹೇಳೋರು.
ಅಂದರೆ ನಮ್ಮನ್ನ ದೇವರು ಟೆಸ್ಟ್ ಮಾಡ್ತಾನೆ, ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಾನೆ ಅಂತ ಆ ಒಂದು ಇದಾಗಿ ಹೇಳ್ತಾಯಿದ್ರು.
ಹಾಂ ಹಾಂ, ಅವ್ರು ಹಂಗೆ ಹೇಳೋರು ಸರ್.
ಓಕೆ ಓಕೆ.
ಆದ್ರೇನು ನಮ್ಮ ನಾವು ಇನ್ನೊಬ್ರಿಗೆ ಮೋಸ ಮಾಡ್ದಂಗೆ ನಮ್ಮದು ನಾವು ತಿಂತಾ ಇದ್ವಿ, ಯಾರನ್ನೂ ಭಿಕ್ಷೆ ಬೀಳ್ತಾ ಇಲ್ವಲ್ಲ, ಆದರೆ ಕಷ್ಟ ಬೀಳೋಣ ಅಂತ ಹೇಳೋರು.
ಹ್ಞೂ ಅವ್ರು ಎಷ್ಟು ಎಷ್ಟು ಒಂದಿದು ಎಷ್ಟು ವರ್ಷ ಇದ್ದರು ಸರ್ ಅವರು?
ಅದರಲ್ಲಿ ಅಷ್ಟೊಂದು
ಈಗ ಹೇಳ್ತಾರೆ ಈಗ ಮೊನ್ನೆ ಮೊನ್ನೆ ಇದಾದರು ಅಂತ. ಎಷ್ಟು ವರ್ಷ ಬ ಹಾಂ
ಸರ್. ಅವರು ಎರಡು ಸಾವಿರದ ನಾಲ್ಕರಲ್ಲಿ ಕಾಲ ಆಗಿದ್ದಾರೆ ಸರ್.
ಎರಡು ಸಾವಿರದ ನಾಲ್ಕು. ಆಗ ಎಷ್ಟು ವರ್ಷ ಆಗಿತ್ತು ಸರ್ ಅವ್ರಿಗೆ?
ಆವಾಗ ಎಂಬತ್ತ್ಮೂರು ವರ್ಷ ಸರ್ ಅವರು.
ಈಗ ನಿಮಗೆ ಅರವತ್ತ್ನಾಲ್ಕು ವರ್ಷ, ಆಗ ಅವ್ರಿಗೆ ಎಂಬತ್ತ್ಮೂರು ವರ್ಷ ಆಗಿತ್ತು.
ಹಾಂ, ಎಂಬತ್ತ್ಮೂರು ವರ್ಷ ಸರ್
ಹಾಂ ಹಾಂ ಅಂದರೆ ಆ ಒಂದು ಎಂಬತ್ನಾಲ್ಕು ವರ್ಷ ತುಂಬ ಜೀವನ ನಡೆಸಿ ಸಾವಿರಾರು ಜನಕ್ಕೆ ಅವರು ಒಂದು ಒಂದು ದಾರಿ ದೀಪ ಅಂತ ಅನ್ಬೇಕು.
ನಡೆಸಿದ್ದಾರೆ ಸರ್. ಹೌದು, ಅನು ಹೌದು ಸರ್.
ಇನ್ನು ನಿಮ್ಮ ಮಾತು ಕೇಳಿ ಕೇಳ್ತಾ ಇದ್ದರೆ ನಮಗೆ ಅದೊಂದು ಭಾವುಕತೆ ಇದೆ. ಯಾಕಂದರೆ ಒಂದು ಗಂಡು ಹೆಣ್ಣುಗಳಿಗೆ ಇವ್ರು ಆಶೀರ್ವಾದ ಮಾಡಿದ್ರೆ ಅವ್ರ ಮುಂದೆ ದಾಂಪತ್ಯ ಚೆನ್ನಾಗಿರುತ್ತೆ ಅಂತ ಅಷ್ಟೊಂದು ಪ್ರೀತಿನ ಕರಿತಾ ಇದ್ರು ಅಂದರೆ ಒಂದು ಭಾಳ.
ಇಲ್ಲ ಸರ್, ಏನೇ ಮಾಡಬೇಕಂದ್ರೇನು ಮೊದಲು ಇವ್ರನ್ನ ಕರ್ಕೊಂಡು ಹೆಂಗೆ ಮಾಡೋದು ಏನು ಮಾಡೋದು ಅಂತ ತಿಳ್ಕೊಳೋರು, ಆ ಥರ ಇದ್ದರು ಸರ್.
ಹಾಂ ಹಾಂ ಓಕೆ
ಅವ್ರು ಅವರು ಜೀವನ ಹಂಗಿತ್ತು.
ಓಕೆ.
ಈ ನಮ್ಮ ತಂದೆಯವರಂತೂ ಪಾಪ ಅವರು ಆ ಟ್ರಾಕ್ಟ್ರ್ ಓಡಿಸೋದು ಮಾತ್ರನೇ ನೋಡಿದ್ದೀವಿ ನಾವು, ಅದಕ್ಕೆ ಮೊದಲ ಜೀವನ ನಾವು ನೋಡಿರಲಿಲ್ಲ.
ಹೌದು.
ಅವ್ರಿಗೆ ಕೆಟ್ಟ ಅಭ್ಯಾಸಗಳಂತೂ ನಮ್ಮ ತಂದೆಯವ್ರಿಗೂ ಏನೂ ಇಲ್ಲ ಸರ್. ಒಂದು ಈ ತಂಬಾಕು ಸೇದವರು, ಈ ಬೀಡಿ ಥರ ತಂಬಾಕು ಸೇದವರು, ಅದೊಂದು ಹ್ಯಾಬಿಟ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ಅವ್ರಿಗೆ.
ಓಕೆ, ಆಗಿತ್ತು. ಹೌದು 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 ಹಾಂ. ಓಕೆ.
ಹಂಗಿದ್ರು ಸರ್.
ಒಟ್ಟಿನಲ್ಲಿ ಇಲ್ಲೆಲ್ಲ ನೋಡೋಕೆ ಹೋದಾಗ ನಿಮ್ಮ ತಂದೆ ಅಷ್ಟೊಂದು ರಿಚ್ ಆಗಿದ್ದರು, ಮಧ್ಯೆ ಒಂದು ಬೇರೆ ಕಡೆ ಮಾಡೋಕೆ ಹೋಗಿ ಆಸ್ತಿ ಕಳ್ಕೊಂಡ್ರು.
ಹೌದು
ಆ ಟೈಮಲ್ಲಿ ನಿಮ್ಮ ಮನೇನ ಕೈ ಹಿಡ್ದು ನಡೆಸಿರೋರು ನಿಮ್ಮ ತಾಯಿಯವರು. ನಿಮ್ಮ ತಂದೆಯವರು ಒಂದು ಸಂಪಾದನೆ ಮಾಡಿದ್ರು, ತಾಯಿಯವರು ನಿಮಗೋಸ್ಕರ ಒಂದು ಶ್ರಮ ತಗೊಂಡು ಮಾಡಿಸಿದ.
ಹೌದು ಸರ್. ತಂದೆಯವ್ರ ಸಂಪಾದನೆಗೆ ಅಂದರೆ ಇವ್ರ ತಾಳ್ಮೆಯಿಂದ ನಡ್ಸ್ಕೊಂಬಂದಿರೋದೇ ದೊಡ್ಡದು ಸರ್.
ಹಾಂ ಹಾಂ
ಕಾರಣ ಏನಂದರೆ ಒಂದು ಮಿಷನ್ ಹೊಡೆದು ಬಿಟ್ಟು ಬಂದಿರೋ ದುಡ್ಡಲ್ಲಿ ಜೀವನ ಸಾಗಿಸಿದ್ರು ಸರ್ ಇವರು.
ಓಕೆ
ಅದರಲ್ಲೇ ಒಬ್ಬ ಮಗಳ ಮದುವೆ ಮಾಡಿದ್ದಾರೆ.
ಓಕೆ.
ಈಗ ಅಷ್ಟೊತ್ತಿಗೆ ನಮ್ಮ ದೊಡ್ಡಣ್ಣನೂ ಸ್ವಲ್ಪ ಆಸರ ಆದ, ಏರ್ಫೋರ್ಸಿಗೆ ಸೇರ್ಕೊಂಡ್ರು ಅವರು. ಅದಾಗಿದ್ಮೇಲೆ ಅವರು ಒಂದು ಸ್ವಲ್ಪ ದಿನ ಹೆಲ್ಪ್ ಮಾಡಿದರು. ಆಮೇಲೆ ಅವ್ರಿಗೆ ಮದುವೆ ಆಯಿತು. ಮದುವೆ ಆಗಿದ್ಮೇಲೆ ಅವ್ರು ಕಳಿಸಿಲ್ಲ ಅಂತ ನಾವು ಅನ್ಕೊಳಂಗಿಲ್ಲ ಸರ್. ಕಾರಣ ಏನಂದರೆ ಅವ್ರಿಗಿರೋ ಜವಾಬ್ದಾರಿಗಳು, ಅವ್ರಿಗಿರೋ ಬಜೆಟ್ಟು ಅದರಲ್ಲಿ ಸಾಕಾಗೋಂಥದ್ದು ಇದ್ದೇ ಇರ್ತತೆ.
ಜವಾಬ್ದಾರಿಗಳು. ಹಾಂ,
ಅಲ್ಲಿ ತನಕ ಅವ್ರನ್ನು ಅವರಿಬ್ಬರು ಸೇರಿ ಅದು ಮಾಡಿದ್ದಾರೆ. ಆಮೇಲೆ ನಾನು ವ್ಯವಸಾಯಕ್ಕೆ ಇಳಿದಿದ ಮೇಲೆ ಮೊದಲ ವರ್ಷ ಹಂಗಾಯಿತು, ಎರಡನೇ ವರ್ಷ ಪೂರ್ತಿ ಬೆಳೆನೇ ಹೋಗೋಯ್ತು.
ಆಯಿತು. ಮೊದಲನೇ ವರ್ಷ ಮೂವತ್ತೈದು ಕ್ವಿಂಟಲ್ ಬಂತು, ಎರಡನೇ ವರ್ಷ ಒಂಚೂರು ಬಂದಿಲ್ಲ.
ಒಂಚೂರು ಐದು ಪೈಸಾ ಬಂದಿಲ್ಲ ಸರ್.
ಓಕೆ,
ಗುತ್ತಿಗೆ ಕಟ್ಟೋಕ್ಕೂ ದುಡ್ಡು ಬಂದಿಲ್ಲ.
ಗೊತ್ತಿಲ್ಲ. ಓಕೆ.
ಅದಾದಮೇಲೆ ತಿರುಗಿ ವರ್ಷ ಸರ್, ತಿರುಗಿ ಒಂದು ಎರಡು ವರ್ಷಕ್ಕೆ ಕಷ್ಟ ಅನುಭವಿಸ್ತಾನೆ ಮಾಡ್ತಾನೆ ಇದ್ವಿ. ವ್ಯವಸಾಯ ಅಂತೂ ಬಿಟ್ಟಿಲ್ಲ, ಸಾಲ ಬಾಲ ತಗೊಂಡು ಮಾಡ್ತಾಯಿದ್ವಿ. ಏನು ಮಾಡಿದ್ರೇನು ವ್ಯವಸಾಯದಲ್ಲಿ ನಮಗೆ ಕೂಡಿ ಬಂದಿಲ್ಲ ಸರ್.
ಅವತ್ತು ಕಷ್ಟನೇ, ಇವತ್ತು ಕಷ್ಟನೇ, ಅವತ್ತು ಇನ್ನೂ ಕಷ್ಟ ಆಯ್ತಾ?
ಒಂದು ವರ್ಷ ಮಾತ್ರ ಒಂದು ಐದು ಎಕರೆ ಜಮೀನಲ್ಲಿ, ಅದು ಹೊಸ ಜಮೀನು, ಬೀಳು ಭೂಮಿ, ಅದು ತಗೊಂಡು ಮಾಡಿದೆ ಸರ್.
ಹಾಂ ಹಾಂ
ಫಸ್ಟ್ ಕ್ಲಾಸಾಗೆ ಬೆಳೆ ಬೆಳೀತು, ಎಲ್ಲರ ಸಾಲ ತೀರಿಸಿದ್ವಿ.
ಓಕೆ
ಸಾಲ ತೀರಿಸ್ಬಿಟ್ಟು ಈಗ ಅದೇ ಟೈಮಲ್ಲಿ ನಮ್ಮ ತಂದೆಯವರು ತೀರ್ಕೊಂಡಿದ್ದಾರೆ.
ಓಕೆ.